ನಮಸ್ತೆ ವಿದ್ಯಾರ್ಥಿಗಳೇ, ನಾವು ಕಳೆದ ಸಂಚಿಕೆಯಲ್ಲಿ ಆ, ವಾಸ್ತವ ಸಂಖ್ಯೆಗಳು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಒಂದು, ಎರಡು, ಮೂರು ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಇವತ್ತು ನಾವು ನಾಲ್ಕನೆಯ ಪ್ರಶ್ನೆಯನ್ನ ಸರಳೀಕರಣ ಮಾಡ್ತಾ ಹೋಗೋಣ. ಪ್ರಶ್ನೆಯಲ್ಲಿ ಬಂದ್ಬಿಟ್ಟು ನಾಲ್ಕನೆಯ ಪ್ರಶ್ನೆಯಲ್ಲಿ ಜೋಡಿ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಮುನ್ನೂರ ಆರು ಆರುನೂರ ಐವತ್ತೇಳರ ಮಸ ಒಂಬತ್ತು ಆದರೆ ಅವುಗಳ ಲಸ ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ. ಸೊ ನಾವು ಮೊದಲನೆಯದಾಗಿ ದತ್ತವನ್ನ ಬರ್ಕೊಳ್ತೇನೆ. ನಾವು ಮೊದಲನೆಯದಾಗಿ ದತ್ತವನ್ನ ಬರೆದುಕೊಳ್ಳೋಣ. ಸೊ ಕೊಟ್ಟಿರ್ತಕ್ಕಂಥ ಪ್ರಶ್ನೆಯಲ್ಲಿ ಅವರು ಕೇಳಿರ್ತಕ್ಕಂಥದ್ದನ್ನ ಬರೆದುಕೊಳ್ಳೋಣ. ಫಸ್ಟಿಗೆ ಜೋಡಿ ಸಂಖ್ಯೆಗಳ ಮಸವನ್ನು ನೀಡಲಾಗಿದೆ. ಮುನ್ನೂರ ಆರು ಆರುನೂರ ಐವತ್ತೇಳರ ಮಸ ಎಷ್ಟಿದೆ? ಒಂಬತ್ತು ಅಂತ ಹೇಳಿ ಕೇಳಲಾಗಿದೆ. ಸೊ ನಾವು ಅದನ್ನ ಒಂಬತ್ತನ್ನ ಬರೆದುಕೊಳ್ಳೋಣ. ಅದೇ ರೀತಿಯಾಗಿ ನಮಗೆ ಪ್ರಶ್ನೆಯಲ್ಲಿ ಕೇಳಿದ್ದೇನು? ಲಸ ಕಂಡುಹಿಡಿಯಲಿಕ್ಕೆ ಹೇಳಿದ್ದಾರೆ. ಮುನ್ನೂರ ಆರು ಮತ್ತು ಆರುನೂರ ಐವತ್ತೇಳರ ಲಸವನ್ನ ನಮಗೆ ಪ್ರಶ್ನೆಯಾಗಿ ನೀಡಲಾಗಿದೆ. ಸೊ ನಾವು ಅದಕ್ಕೆ ಪ್ರಶ್ನಾರ್ಥಕ ಚಿಹ್ನೆಯನ್ನ ಹಾಕೊಳ್ಳೋಣ. ನಂತರ ನಮಗೆಲ್ಲ ಗೊತ್ತು, ಆ ಸೂತ್ರ ಹೋದ್ಸಲ ಲೆಕ್ಕದಲ್ಲಿ ಮಾಡಿದ್ವಿ. ಮಸ ಇಂಟು ಲಸ, ಎರಡು ಸಂಖ್ಯೆಗಳ ಮಸ. ಬೇಕಂದ್ರೆ ನಾವು ಒಂದನ್ನ ಎ ಅಂತ ಮತ್ತು ಬಿ ಅಂತನಾದ್ರು ಮಾಡ್ಕೊಳ್ಬಹುದು, ಅಥವಾ ನೇರವಾಗಿ ಬರೆದ್ರು ಕೂಡ ನಡೆಯುತ್ತೆ. ಮಸ ಇಂಟು ಲಸ is equal to ಜೋಡಿ ಸಂಖ್ಯೆಗಳ ಗುಣಲಬ್ಧ ಅಂತೇಳಿ ಬರೆದುಕೊಳ್ಳೋಣ. ಜೋಡಿ ಸಂಖ್ಯೆಗಳ ಗುಣಲಬ್ಧ. ಸೊ ಜೋಡಿ ಸಂಖ್ಯೆಗಳ ಗುಣಲಬ್ಧ. ನಂತರ ಆ, ಮಸ ನಮಗೆ ಪ್ರಶ್ನೆ ಆ, ಪ್ರಶ್ನೆಯಲ್ಲಿ ನೀಡಲಾಗಿದೆ ದತ್ತ. ಎಷ್ಟಿದೆ ಮಸ ಬಂದ್ಬಿಟ್ಟು ಒಂಬತ್ತು. ಸೊ ನಮಗೆ ಲಸ ಗೊತ್ತಿಲ್ಲ, ಲಸವನ್ನ ಅದೇ ರೀತಿಯಾಗಿ ಬರೆದುಕೊಳ್ತೇವೆ. ನಂತರ ಜೋಡಿ ಸಂಖ್ಯೆಗಳ ಗುಣಲಬ್ಧ. ಸೊ ಜೋಡಿ ಸಂಖ್ಯೆಗಳ ಗುಣಲಬ್ಧ ಅಂದ ತಕ್ಷಣ ನಾವು ಮುನ್ನೂರ ಆರು ಇಂಟು ಆರುನೂರ ಐವತ್ತೇಳನ್ನ ಏನ್ ಮಾಡ್ತೀವಿ ನಾವು ಗುಣಾಕಾರವನ್ನ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಇಲ್ಲಿರ್ತಕ್ಕಂಥ ಗುಣಾಕಾರ ಒಂಬತ್ತು, ಗುಣಾಕಾರ ಒಂಬತ್ತನ್ನು ನಾವು ಸಮಚಿಹ್ನೆಯಿಂದ ಎಡಬದಿಯಿಂದ ಬಲಬದಿಗೆ ತೆಗೆದುಕೊಂಡು ಬಂದಾಗ ಆ, ಭಾಗಾಕಾರವಾಗುತ್ತೆ. ಸೊ ಆರುನೂರ ಐವತ್ತೇಳು ಅಂಶದಿಂದ ಛೇದ ಆಗುತ್ತೆ. ಸೊ ಒಂಬತ್ತನ್ನು ನಾನು ಪರಿಗಣನೆ ಮಾಡ್ತೇನೆ. ಈಗ ನಮಗೆ ಒಂಬತ್ತ ಒಂಬತ್ತರಲ್ಲಿ ಮುನ್ನೂರ ಆರನ್ನ ಭಾಗವಾಗುತ್ತೆ ಅಂತೇಳಿ ನೋಡ್ತಾ ಹೋಗೋಣ. ಆ, ಒಂಬತ್ತು ಅಂದರೆ ಒಂಬತ್ತೆರಡೆ ಹದಿನೆಂಟು, ಒಂಬತ್ತು ಮೂರಲೆ ಇಪ್ಪತ್ತೇಳು. ಸೊ ಒಂಬತ್ತು ಮೂರಲೆ ಇಪ್ಪತ್ತೇಳು, ನಂತರ ಉಳಿಯೋದು ಮೂರು, ಒಂಬತ್ತು ನಾಲ್ಕಲೆ ಮೂವತ್ತಾರು. ಆದ್ದರಿಂದ ಲಸ ಅ is equal to ಲಸ ಅ is equal to ನಮಗೆ ಮೂವತ್ನಾಲ್ಕು ಇಂಟು ಆರುನೂರ ಐವತ್ತೇಳನ್ನು ಗುಣಾಕಾರ ಮಾಡಿದಾಗ ನಮಗೆ ದೊರೆತಕ್ಕಂಥ ಲಸ ಬಂದ್ಬಿಟ್ಟು ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಆಗಿರುತ್ತದೆ. ಆದ್ದರಿಂದ ಅವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಲಸವನ್ನು ನಾವು ಫೈಂಡ್ ಔಟ್ ಮಾಡಿದ್ದೀವಿ. ಇದು ಪ್ರಮುಖವಾಗಿ ಎರಡು ಅಂಕದ ಒಂದು ಇಂಪಾರ್ಟೆಂಟ್ ಪ್ರಶ್ನೆಯಾಗಿರುತ್ತೆ. ಈ ಸತಿಯ ಪ್ರಶ್ನೆ ಪತ್ರಿಕೆಯಲ್ಲಿ ಬರ್ತಕ್ಕಂಥ ಸಾಧ್ಯತೆ ಹೆಚ್ಚಿದೆ. ಸ್ವಲ್ಪ ಗಮನವನ್ನ ಹೆಚ್ಚಿನ ಗಮನವನ್ನು ವಹಿಸಿ ಅಂತ ಕೇಳ್ತೇನೆ.
ನಂತರ ಐದನೇ ಪ್ರಶ್ನೆ. ಐದನೇ ಪ್ರಶ್ನೆ, ಎನ್ನದ ಯಾವುದೇ ಬೆಲೆಗೆ ಆರು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ. ಎನ್ ಅಂತಂತಂದ್ರೆ ಇಂಗ್ಲಿಷ್ ಒಳಗಡೆ ನ್ಯಾಚುರಲ್ ನಂಬರ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ. ಇಲ್ಲಿ ನಾವು ಮೊದಲನೆಯದಾಗಿ ಆರು ಎನ್ ಅಂತಕ್ಕಂಥದ್ದು ಒಂದು ಸಂಖ್ಯೆ, ಆರರ ಘಾತ ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಇದು ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಮೊದಲನೆಯದಾಗಿ ನಿಯಮ ತಿಳಿದುಕೊಳ್ಳೋಣ. ಕೊನೆಗೊಳ್ಳಬೇಕಾದರೆ ಗಮನಿಸಿ ವಿದ್ಯಾರ್ಥಿಗಳೇ, ಸೊನ್ನೆಯಿಂದ ಕೊನೆಗೊಳ್ಳಬೇಕಾದರೆ ಎರಡು ಮತ್ತು ಐದು, ಎರಡು ಮತ್ತು ಐದು ಈ ಎರಡು ಸಂಖ್ಯೆಗಳು ಈ ಎರಡು ಸಂಖ್ಯೆಗಳು ಈ ಎರಡು ಸಂಖ್ಯೆಗಳು ಇದರ ಅವಿಭಾಜ್ಯ ಸಂಖ್ಯೆಗಳು ಆಗಿರಬೇಕು. ಇದರ ಅವಿಭಾಜ್ಯ ಸಂಖ್ಯೆಗಳು ಆಗಿರಬೇಕು, ಅವಿಭಾಜ್ಯ ಸಂಖ್ಯೆ ಆಗಿರಬೇಕು. ಸೊ ಈ ನಿಯಮ ನಮಗೆ ತಿಳಿದಿರಬೇಕು, ಆಗ ನಮಗೆ ಈ ಲೆಕ್ಕವನ್ನು ಬಿಡಿಸಲಿಕ್ಕೆ ಸರಳವಾಗುತ್ತೆ. ಆಗಿರಬೇಕು. ಸೊ ಹಾಗಿದ್ರೆ ಈಗ ನಾವು ಅವಿಭಾಜ್ಯ ಅಪವರ್ತನ ಮಾಡ್ತಾ ಹೋಗೋಣ ಎರಡು ಸಂಖ್ಯೆಗೂ. ಅಲ್ಲಿ ಕೊಟ್ಟಿರ್ತಕ್ಕಂಥ ಆರರ ಘಾತ ಎನ್ ಸಂಖ್ಯೆಗೆ ಅದು ಅವಿಭಾಜ್ಯ ಸಂಖ್ಯೆ ಆಗುತ್ತೋ ಇಲ್ಲ ಅಂತ ಹೇಳಿ ಮೊದಲನೆಯದಾಗಿ ನಾನು ಎನ್ ಬೆಲೆಯನ್ನು ಒಂದು ಅಂತೇಳಿ ತೆಗೆದುಕೊಂಡು ನೋಡ್ತೀನಿ. ಸೊ ಆರರ ಘಾತ ಒಂದು ಅಂತಂತಂದ್ರೆ ನಮಗೆ ದೊರೆತಕ್ಕಂಥದ್ದು ಆರು. ಆರನ್ನು ನಾನು ಅವಿಭಾಜ್ಯ ಅಪವರ್ತನ ಮಾಡಿ ನೋಡಿದಾಗ ಸಮಸಂಖ್ಯೆ ಇದೆ, ಎರಡು ಮೂರಲೆ ಆರು, ಮೂರು ಒಂದ್ಲೆ ಮೂರು. ಸೊ ಇಲ್ಲಿ ನಾವು ಗಮನಿಸಿದಾಗ ಆರರ ಅವಿಭಾಜ್ಯ ಸಂಖ್ಯೆಗಳು ಎರಡು ಮತ್ತು ಎರಡು ಇಂಟು ಮೂರು ಆಗುತ್ತೆ. ಆದರೆ ನಮಗೆ ಇಲ್ಲಿ ಪ್ರಶ್ನೆಯಲ್ಲಿ ಏನು ಕೇಳಲಾಗಿತ್ತು? ಆ ಎರಡು ಮತ್ತು ಐದು, ಎರಡು ಮತ್ತು ಐದು ಈ ಎರಡು ಸಂಖ್ಯೆಗಳ ಅವಿಭಾಜ್ಯ ಸಂಖ್ಯೆ ಆಗಿರಬೇಕು. ನಮಗೆ ಎರಡು ಮೂರು ನಾಲ್ಕು ಎಷ್ಟಾದ್ರೂ ಬರಲಿ, ಆದರೆ ನಮಗೆ ಆ ಅವಿಭಾಜ್ಯ ಸಂಖ್ಯೆಗಳಲ್ಲಿ ಎರಡು ಇರಬೇಕು ಮತ್ತು ಐದು ಇರಬೇಕು. ಆದರೆ ಇಲ್ಲಿ ಎರಡಿದೆ ಇಂಟು ಐದು ಇಲ್ಲ. ಸೊ ನಾವು ಅದೇ ರೀತಿಯಾಗಿ ಆರರ ಘಾತ ಎರಡನ್ನು ತೆಗೆದುಕೊಳ್ತೇನೆ. ಆರು ಸ್ಕ್ವೇರ್ ಅಂತಂದ್ರೆ ಮೂವತ್ತಾರು, ಆರರ ವರ್ಗ ಮೂವತ್ತಾರು. ಸೊ ಇಲ್ಲಿ ನಾನು ಮೂವತ್ತಾರನ್ನ ಅವಿಭಾಜ್ಯ ಅಪವರ್ತನ ಮಾಡ್ತಾ ಹೋಗ್ತೀನಿ ನೋಡಿ. ಆರರಲೆ ಮೂವತ್ತಾರು, ನಂತರ ಬಂದ್ಬಿಟ್ಟು ಆರರಲೆ ಆರು ಒಂದ್ಲೆ ಆರು. ಸೊ ಇಲ್ಲಿ ಕೂಡ ಅಷ್ಟೇ ಆರು ಸ್ಕ್ವೇರ್ ಮೂವತ್ತಾರರ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಾಗುತ್ತೆ? ಆರು ಇಂಟು ಆರು. ಇಲ್ಲಿ ಕೂಡ ಯಾವುದೇ ಎರಡು ಅಥವಾ ಎರಡು ಅಥವಾ ಐದು ಆಗಲಿ ಈ ಸಂಖ್ಯೆಯ ಅವಿಭಾಜ್ಯ ಸಂಖ್ಯೆ ಆಗಿಲ್ಲ. ಸೊ ನಮಗಿಲ್ಲಿ ಏನ್ ಗೊತ್ತಾಗುತ್ತೆ? ಆ, ಆದ್ದರಿಂದ ನಾವು ಏನನ್ನು ಬರ್ಕೊಳ್ತೇವೆ? ಆದ್ದರಿಂದ ಆದ್ದರಿಂದ ಆರು ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಆರು ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಅರ್ಥ ಆಯ್ತಲ್ಲ ವಿದ್ಯಾರ್ಥಿಗಳೇ? ಆರು ಎನ್ ಸೊನ್ನೆಯಿಂದ ಕೊನೆಗೊಳ್ಳಬೇಕಾದ್ರೆ ನಮಗೆ ಏನು ಅವಶ್ಯಕತೆ ಇರುತ್ತೆ? ಎರಡು ಮತ್ತು ಐದರ ಅವಶ್ಯಕತೆ ಇದೆ. ಸೊ ಆದರೆ ಎರಡು ಮತ್ತು ಐದು ಈ ಸಂಖ್ಯೆಯಲ್ಲಿ ಏನಾಗುವುದಿಲ್ಲ, ಬರೋದಿಲ್ಲ, ಅವಿಭಾಜ್ಯ ಸಂಖ್ಯೆಗಳಾಗಿ ಬರುವುದಿಲ್ಲ.
ನಂತರ ಪ್ರಶ್ನೆ ಆರು, ಪ್ರಶ್ನೆಯಲ್ಲಿ ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು ಮತ್ತು ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು ಇವು ಸಂಯುಕ್ತ ಸಂಖ್ಯೆಗಳಾಗಿವೆಯೇ ಏಕೆ ವಿವರಿಸಿ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಇಲ್ಲಿ ಮೊದಲನೆಯದಾಗಿ ನಾನು ಗಮನಿಸುವ ವಿದ್ಯಾರ್ಥಿಗಳೇ, ನಾವು ಫಸ್ಟ್ ಬೇಸಿಕ್ ತಿಳಿತಾ ಹೋಗೋಣ, ನಂತರ ನಾವು ಮಾಡ್ತಾ ಹೋಗೋಣ. ಇಲ್ಲಿ ಮೊದಲನೆಯದಾಗಿ ಸಂಖ್ಯೆಗಳಲ್ಲಿ ನಾವು ಎರಡು ವಿಧಗಳನ್ನಾಗಿ ಪರಿಗಣನೆ ಮಾಡ್ತೇವೆ, ಎರಡು ಭಾಗಗಳು ಅಥವಾ ಎರಡು ವಿಧಗಳು ಅಂತೇಳಿ. ಸಾಮಾನ್ಯವಾಗಿ ಅವಿಭಾಜ್ಯ ಸಂಖ್ಯೆಗಳು ಇದು ಭಾಗಾಕಾರದ ಆಧಾರದ ಮೇಲೆ. ನಾವು ಸಂಖ್ಯೆ ವಿಧಗಳು ಅಂತಂದ್ರೆ ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ ಆ ರೀತಿಯಾಗಿ ಬರುತ್ತೆ. ಆದರೆ ಇಲ್ಲಿ ಭಾಜ್ಯತೆಯ ಆಧಾರದ ಮೇಲೆ ಮಾಡ್ತಾ ಹೋದಾಗ ಅವಿಭಾಜ್ಯ ಸಂಖ್ಯೆಗಳು ಅದೇ ರೀತಿಯಾಗಿ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಇನ್ನೊಂದು ರೀತಿಯ ಸಂಖ್ಯೆ ಅಂತಂದ್ರೆ ಸಂಯುಕ್ತ ಸಂಖ್ಯೆಗಳು. ಸೊ ಸಂಯುಕ್ತ ಸಂಖ್ಯೆಗಳು. ಸೊ ಇಲ್ಲಿ ನಮಗೆ ಪ್ರಶ್ನೆ ಏನ್ ಕೇಳಿದ್ದಾರೆ ಅದನ್ನ ಅನಂತರ ನೋಡೋಣ. ಮೊದಲನೆಯದಾಗಿ ಅವಿಭಾಜ್ಯ ಸಂಖ್ಯೆಗಳು ಮತ್ತು ಸಂಯುಕ್ತ ಸಂಖ್ಯೆಗಳು ಅಂತೇಳಿ ಎರಡು ರೀತಿಯಾಗಿ ಮಾಡ್ಕೊಳ್ ಮಾಡ್ಕೊಳ್ತೇವೆ. ಅವಿಭಾಜ್ಯ ಸಂಖ್ಯೆಗಳು ಅಂತಂದ್ರೆ ನಮಗೆಲ್ಲ ಗೊತ್ತು ಯಾವ್ದ್ಯಾವುದು, ಒಂದು, ಎರಡು, ಮೂರು, ಐದು ಈ ರೀತಿಯಾಗಿ ಬರ್ಕೊಳ್ತೀವಿ. ಯಾಕೆ ಇದನ್ನ ಬರ್ಕೊಳ್ತೀವಿ ಅಂತಂದ್ರೆ ಒಂದು ತನ್ನ ಮಗ್ಗಿಯಲ್ಲಿ ಮಾತ್ರ ಬರುತ್ತೆ, ಒಂದರ ಮಗ್ಗಿಯಲ್ಲಿ ಬರುತ್ತೆ, ಅದು ಬಿಟ್ಟು ಯಾವ ಮಗ್ಗಿಯಲ್ಲೂ ಕೂಡ ಬರುವುದಿಲ್ಲ. ಅದೇ ರೀತಿಯಾಗಿ ಎರಡನ್ನ ಗಮನಿಸಿ, ಎರಡು ಬಂದ್ರೆ ಎರಡರ ಮಗ್ಗಿಯಲ್ಲಿ ಬರುತ್ತೆ ಅಥವಾ ಒಂದರ ಮಗ್ಗಿಯಲ್ಲಿ ಬರುತ್ತೆ ಅಥವಾ ಎರಡರ ಮಗ್ಗಿಯಲ್ಲಿ ಬರುತ್ತೆ. ಮೂರು ಕೂಡ ಅಷ್ಟೇ, ಒಂದರ ಮಗ್ಗಿಯಲ್ಲಿ ಬರುತ್ತೆ ಅಥವಾ ಮೂರು ಮಗ್ಗಿಯಲ್ಲಿ ಬರುತ್ತೆ. ಐದು ನೋಡಿಕೊಳ್ಳಿ, ಒಂದರ ಮಗ್ಗಿಯಲ್ಲಿ ಬರಬೇಕು ಅಥವಾ ಐದರ ಮಗ್ಗಿಯಲ್ಲಿ ಬರಬೇಕು. ಇದನ್ನ ಹೊರತುಪಡಿಸಿ ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಒಳಗೊಂಡ ಒಳಗೊಂಡಿರುವುದಿಲ್ಲ. ಸೊ ಇಲ್ಲಿ ಇದಕ್ಕೂ ಎರಡು ಅಂಶ ಇದೆ, ಇದಕ್ಕೂ ಎರಡು ಅಂಶ, ಇದಕ್ಕೂ ಎರಡು ಅಂಶ. ಆದರೆ ಸಂಯುಕ್ತ ಸಂಖ್ಯೆಗಳಂತಂದ್ರೆ ಏನಂತ ಹೇಳ್ತೇವೆ? ಸಂಯುಕ್ತ ಸಂಖ್ಯೆಗಳಿಗೆ ಗಮನಿಸಿ, ನಾವು ಉದಾಹರಣೆ ತೆಗೆದುಕೊಳ್ತೇನೆ, ನಾಲ್ಕು ತೆಗೆದುಕೊಳ್ತೇನೆ. ನಾಲ್ಕನ್ನು ಗಮನಿಸಿ, ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತೆ? ಒಂದರ ಮಗ್ಗಿಯಲ್ಲಿ ನಾಲ್ಕು ಬರುತ್ತೆ, ಎರಡರ ಮಗ್ಗಿಯಲ್ಲೂ ಕೂಡ ನಾಲ್ಕು ಬರುತ್ತೆ, ಅದೇ ರೀತಿ ನಾಲ್ಕರ ಮಗ್ಗಿಯಲ್ಲೂ ಕೂಡ ನಾಲ್ಕು ಬರುತ್ತೆ. ಇನ್ನೊಂದು ಉದಾಹರಣೆ ತೆಗೆದುಕೊಳ್ಳೋಣ, ಆರು. ಸೊ ಆರನ್ನು ಗಮನಿಸಿದಾಗ ಆರು ಯಾವ್ಯಾವ ಮಗ್ಗಿಯಲ್ಲಿ ಬರುತ್ತೆ? ಒಂದರ ಮಗ್ಗಿಯಲ್ಲಿ ಬರುತ್ತೆ, ಎರಡರ ಮಗ್ಗಿಯಲ್ಲೂ ಬರುತ್ತೆ, ಮೂರು ಮಗ್ಗಿಯಲ್ಲೂ ಬರುತ್ತೆ. ಈ ಎಲ್ಲ ಸಂಖ್ಯೆಗಳು ಏನಾಗಿದ್ದಾವೆ? ಒಂದಕ್ಕಿಂತ ಹೆಚ್ಚಿನ ಒಂದು ಅಂಶಗಳನ್ನ ಒಳಗೊಂಡಿರುತ್ತವೆ. ಇದೇ ರೀತಿಯಾಗಿ ಸೊ ಈಗ ನಾವು ದತ್ತವನ್ನು ಬರೆದುಕೊಳ್ಳೋಣ. ಇದು ಜಸ್ಟ್ ಬೇಸಿಕ್ ಅಂಶ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ನಮಗೆ ಲೆಕ್ಕಕ್ಕೆ ಸಂಬಂಧಪಟ್ಟಿಲ್ಲ, ಆದರೆ ನಾವು ನಂತರ ತೆಗೆದುಕೊಳ್ಳೋಣ ದತ್ತ. ಮೊದಲನೆಯದಾಗಿ ಎರಡು ಸಂಖ್ಯೆಗಳನ್ನು ನೀಡಲಾಗಿದೆ, ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು. ನಾನು ಅದನ್ನ ಎಕ್ಸ್ ಅಂತ ಹೇಳಿ ಪರಿಗಣನೆ ಮಾಡ್ತೇನೆ. ಏಳು ಇಂಟು ಹನ್ನೊಂದು ಇಂಟು ಹದಿಮೂರು ಪ್ಲಸ್ ಹದಿಮೂರು. ನಂತರ ಇನ್ನೂ ಒಂದು ಸಂಖ್ಯೆ ಇದೆ, ವೈ is equal to ವೈನ ನಾನು ಏಳು ಇಂಟು ಆರು ಇಂಟು ಐದು ಇಂಟು ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಐದು. ಇಲ್ಲಿ ನಾವು ಎರಡು ಸಂಖ್ಯೆಗಳನ್ನು ಪರಿಗಣನೆ ಮಾಡಿದ್ದೇವೆ. ಮೊದಲನೆಯದಾಗಿ ಎಕ್ಸ್ನ ನಾವು ಸರಳೀಕರಣ ಮಾಡ್ತಾ ಹೋಗೋಣ. ಸೊ ಎಕ್ಸ್ನ ನಾನು ಸರಳೀಕರಣ ಮಾಡ್ತಿರ್ಬೇಕಾದ್ರೆ ಗಮನಿಸ್ಕೊಳ್ಳಿ, ಎಕ್ಸ್ನ ಸರಳೀಕರಣ ಮಾಡಬೇಕಾದ್ರೆ ಎರಡು ಭಾಗ ಮಾಡ್ಕೊಳ್ತೇನೆ. ಈ ಎರಡು ಭಾಗಗಳಲ್ಲಿ ಹದಿಮೂರು ಅಂತಕ್ಕಂಥದ್ದು ಕಾಮನ್ ಇದೆ. ಸೊ ನಾನು ಹದಿಮೂರನ್ನ ಒಂದೇ ಸಲ ತೆಗೆದುಕೊಳ್ತೇನೆ ಹೊರಗಡೆ. ಈ ಒಳಗಡೆ ಉಳಿದಿರ್ತಕ್ಕಂಥದ್ದು ಏಳು ಇಂಟು ಹನ್ನೊಂದು ಪ್ಲಸ್ ಹದಿಮೂರು ಹೊರಗಡೆ ಇದೆ, ಒಂದಾಗುತ್ತೆ. ಹದಿಮೂರು ಒಂದ್ಲೆ ಹದಿಮೂರು. ನಂತರ ಹದಿಮೂರನ್ನ ಹಾಗೆ ಉಳಿಸ್ಕೊಳ್ತೇನೆ. ಏಳು ಇಂಟು ಹನ್ನೊಂದು ಮಾಡ್ಕೊಂಡ್ರೆ ಎಪ್ಪತ್ತೇಳು ಪ್ಲಸ್ ಒಂದು, ಎಪ್ಪತ್ತೇಳು ಪ್ಲಸ್ ಒಂದು ಅಂತಂತಂದ್ರೆ ನಮಗೆ ಹದಿಮೂರು ಹದಿಮೂರು ಇಂಟು ಎಪ್ಪತ್ತೆಂಟು ಆಗುತ್ತೆ. ನಾವು ಹದಿಮೂರನ್ನ ಎಪ್ಪತ್ತೆಂಟು ಅಂತೇಳಿ ಬರ್ಕೊಳ್ಳೋಣ. ನಂತರ ಇದೇ ರೀತಿಯಾಗಿ ವಾಯ್ನಲ್ಲಿ ವಾಯ್ನಲ್ಲಿ ಗಮನಿಸಿ, ಐದು ಐದು ಎರಡರಲ್ಲೂ ಕೂಡ ಕಾಮನ್ ಇದೆ. ಸೊ ಈ ಒಂದು ಸಂಖ್ಯೆ ಭಾಗದಲ್ಲಿ ಈ ಒಂದು ಸಂಖ್ಯೆ ಭಾಗದಲ್ಲಿ ಐದು ಐದು ಕಾಮನ್ ಇದೆ. ಐದನ್ನು ನಾನು ಹೊರಗಡೆ ಹಾಕೊಳ್ತೀನಿ. ಒಳಗಡೆ ಏಳು ಇಂಟು ಆರು ಇಂಟು ಐದು ಹೊರಗಡೆ ಇದೆ, ನಾಲ್ಕು ಇಂಟು ಮೂರು ಇಂಟು ಎರಡು ಇಂಟು ಒಂದು ಪ್ಲಸ್ ಒಂದಾಗುತ್ತೆ. ಸೊ ಇದು ಪ್ರಮುಖವಾಗಿರ್ತಕ್ಕಂಥ ಅಂಶ. ಈಗ ನಾನು ಒಳಗಡೆ ಇರ್ತಕ್ಕಂಥದ್ದನ್ನು ಸರಳೀಕರಣ ಮಾಡಿದರೆ, ಬ್ರಾಕೆಟ್ ಒಳಗಡೆಯಿಂದ ಸರಳೀಕರಣ ಮಾಡಿದರೆ ನಮಗೆ ದೊರೆತಕ್ಕಂಥದ್ದು ಸಾವಿರದ ಒಂಬತ್ತಾಗುತ್ತೆ, ಒಂದು ಸಾವಿರದ ಒಂಬತ್ತು. ಇದನ್ನು ನಾವು ಗುಣಾಕಾರ ಮಾಡೋದಕ್ಕಿಂತ ಮುಂಚಿತವಾಗಿ ನಮಗೆಲ್ಲ ಗೊತ್ತು ಹದಿಮೂರು ಮತ್ತು ಐದು ಅವಿಭಾಜ್ಯ ಸಂಖ್ಯೆಗಳು. ಸೊ ಆದ್ದರಿಂದ ನಾವು ಎಪ್ಪತ್ತೆಂಟನ್ನು ಮಾತ್ರ ಏನ್ ಮಾಡ್ತೇನೆ, ನಾನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಸರಳೀಕರಣ ಮಾಡ್ತಾ ಹೋಗ್ತೇನೆ. ಈ ಭಾಗದಲ್ಲಿ ಸಾವಿರದ ಒಂಬತ್ತನ್ನು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಸರಳೀಕರಣ ಮಾಡ್ತಾ ಹೋಗೋಣ. ಸೊ ಎಪ್ಪತ್ತೆಂಟನ್ನು ನಾನು ಸರಳೀಕರಣ ಮಾಡ್ಬ ಮಾಡಿದಾಗ ನನಗೆ ದೊರೆತಕ್ಕಂಥದ್ದು ಗಮನಿಸ್ಕೊಳ್ಳಿ, ಎರಡು ಮೂರಲೆ ಆರು, ನಂತರ ಒಂದು ಉಳಿತು ಹದಿನೆಂಟು, ಎರಡು ಒಂಬತ್ತಲೆ ಹದಿನೆಂಟು, ಇಲ್ಲಿ ಮೂರು ಮೂರಲೆ ಒಂಬತ್ತು, ಸೊ ಮೂರೊಂದ್ಲೆ ಮೂರು, ಮೂರು ಮೂರಲೆ ಒಂಬತ್ತಾಯಿತು. ನಂತರ ಹದಿಮೂರು ಇದೆ, ಹದಿಮೂರು ಒಂದ್ಲೆ ಹದಿಮೂರು, ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ. ನಂತರ ಸಾವಿರದ ಒಂಬತ್ತು, ಒಂದು ಸಾವಿರದ ಒಂಬತ್ತು ಬಂದ್ಬಿಟ್ಟು ಅದು ಯಾವ ಮಗ್ಗಿಯಲ್ಲೂ ಕೂಡ ಬರೋದಿಲ್ಲ. ಯಾಕೆ ಅಂತಂತಂದ್ರೆ ಅದೊಂದು ಅವಿಭಾಜ್ಯನ ಸಂಖ್ಯೆನೇ ಆಗಿದೆ. ಸೊ ಸಾವಿರದ ಒಂಬತ್ತೊಂದ್ಲೆ ಸಾವಿರದ ಒಂಬತ್ತೇ ಬರುತ್ತೆ ಮತ್ತೆ. ಸೊ ಇಲ್ಲಿ ಹದಿಮೂರು ಇಂಟು ಎಪ್ಪತ್ತೆಂಟು ಏನಿದೆ ಅದನ್ನು ನಾನು ಇನ್ನೊಂದ್ಸಲ ರೀರೈಟ್ ಮಾಡ್ಕೊಳ್ತೀನಿ. ಹದಿಮೂರು ಇಂಟು ಈಗ ಎಪ್ಪತ್ತೆಂಟರ ಅವಿಭಾಜ್ಯ ಸಂಖ್ಯೆಗಳನ್ನು ವಿಂಗಡಣೆ ಮಾಡ್ತಾ ಹೋಗೋಣ. ಎರಡು ಇಂಟು ಮೂರು ಇಂಟು ಹದಿಮೂರು. ಅದೇ ರೀತಿಯಾಗಿ ಇಲ್ಲಿ y is equal to y is equal to ಐದು ಇಂಟು ಸಾವಿರದ ಒಂಬತ್ತು. ಇಲ್ಲಿ ನಾವು ಅದನ್ನ ಗಮನಿಸ್ತಾ ಹೋದಾಗ ಈ ನಮಗಿಲ್ಲಿ ಇದು ಯಾಕೆ ಸಂಯುಕ್ತ ಸಂಖ್ಯೆ ಆಯಿತು ಅಂತೇಳಿ ಗಮನಿಸ್ಕೊಳ್ಳಿ. ಸಂಯುಕ್ತ ಸಂಖ್ಯೆಗಳಾಗುತ್ತೆ ಯಾಕೆ ಅಂತಂತಂದ್ರೆ ಒಂದಕ್ಕಿಂತ ಹೆಚ್ಚಿನ ಅಂಶಗಳನ್ನ ಒಳಗೊಂಡಿದೆ. ಇಲ್ಲಿ ನೋಡಿ, ಸಂಯುಕ್ತ ಸಂಖ್ಯೆಗಳಂತಂದ್ರೆ ಒಂದಕ್ಕಿಂತ ಹೆಚ್ಚಿನ ಅಂಶಗಳನ್ನ ಒಳಗೊಂಡಿದೆ. ಮೂರು ಮೂರು ಅಂಶಗಳು, ನಾಲ್ಕು ನಾಲ್ಕು ಅಂಶಗಳನ್ನು ಒಳಗೊಂಡಿದೆ. ಆದರೆ ಅವಿಭಾಜ್ಯ ಸಂಖ್ಯೆಗಳನ್ನು ಗಮನಿಸಿ, ಅವಿಭಾಜ್ಯ ಸಂಖ್ಯೆಗಳು ಏನಾಗಿದ್ದಾವೆ, ಎರಡೇ ಅಂಶಗಳನ್ನು ಒಳಗೊಂಡಿರುತ್ತೆ. ಸೊ ಆದ್ದರಿಂದ ನಾವಿಲ್ಲಿ ಈಗ ಸರಳೀಕರಣ ಮಾಡ್ತಾ ಹೋಗೋಣ. ಏನಂತ ಹೇಳಿ ಬರೀಬೇಕು, ಎಕ್ಸ್ ಮತ್ತು ವೈ ಎಕ್ಸ್ ಮತ್ತು ವೈ ಸಂಯುಕ್ತ ಸಂಖ್ಯೆಗಳಾಗಿವೆ. ಎರಡು ಸಂಖ್ಯೆಗಳು ಎಕ್ಸ್ ಮತ್ತು ವೈ ಎರಡು ಸಂಖ್ಯೆಗಳು ಎರಡು ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಒಳಗೊಂಡಿವೆ. ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಒಳಗೊಂಡಿವೆ. ಎರಡಕ್ಕಿಂತ ಹೆಚ್ಚು ಅಂಶಗಳನ್ನು ಒಳಗೊಂಡಿವೆ. ಆದ್ದರಿಂದ ನಾವೇನಂತ ಕರಿತೇವೆ? ಎಕ್ಸ್ ಮತ್ತು ವೈ ಸಂಯುಕ್ತ ಸಂಖ್ಯೆಗಳಾಗಿವೆ. ಈ ನಮಗೊಂದು ಸಾಮಾನ್ಯವಾಗಿ ವ್ಯತ್ಯಾಸ ಗೊತ್ತಿದ್ರೆ ಸ ಸರಳವಾಗಿಯೇ ನಾವು ಉತ್ತರವನ್ನು ಫೈಂಡ್ ಔಟ್ ಮಾಡ್ಕೋಬೋದಾಗಿರುತ್ತೆ. ನಂತರ ಈ ಅಭ್ಯಾಸದ ಕೊನೆಯ ಪ್ರಶ್ನೆ, ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷ ತೆಗೆದುಕೊಳ್ಳುತ್ತಾಳೆ. ಸೊ ಸೋನಿಯಾಳು ಅಲ್ಲಿ ಪ್ರಶ್ನೆಯಲ್ಲಿ ನೀಡಿದ್ದಾರೆ ದತ್ತವನ್ನ, ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷ ತೆಗೆದುಕೊಳ್ಳುವಳು. ಇಲ್ಲಿ ನಾವು ದತ್ತ ಬರೆದುಕೊಳ್ಳೋಣ. ಮೊದಲನೆಯದಾಗಿ ದತ್ತ ಪ್ರಶ್ನೆಯಲ್ಲಿ ಸೋನಿಯಾ ಮತ್ತು ರವಿ ಅಂತಕ್ಕಂಥದ್ದು ಇದೊಂದು ಅನ್ವಯಿಕ ಪ್ರಶ್ನೆಯಾಗಿದೆ. ಸೋನಿಯಾ ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷ ತೆಗೆದುಕೊಳ್ಳುವಳು. ಸೋನಿಯಾ ಅಂತಕ್ಕಂತಹ ವಿದ್ಯಾರ್ಥಿನಿ ಏನ್ ಮಾಡ್ತಾಳೆ? ಆ ಒಂದು ವೃತ್ತಾಕಾರದ ಕ್ರೀಡಾಂಗಣವನ್ನು ಒಂದು ಸುತ್ತು, ಒಂದು ಪೂರ್ಣ ಸುತ್ತನ್ನುಗೊಳಿಸಲು ಎಷ್ಟು ಸಮಯ ತೆಗೆದುಕೊಳ್ತಾಳೆ? ಹನ್ನೆರಡು ಹದಿನೆಂಟು ನಿಮಿಷ ತೆಗೆದುಕೊಳ್ತಾಳೆ. ಅದೇ ರೀತಿಯಾಗಿ ಈ ರವಿ ಅಂತಕ್ಕಂಥವನು, ರವಿ ಅಂತಕ್ಕಂತಹ ವಿದ್ಯಾರ್ಥಿ ಒಂದು ಸುತ್ತನ್ನು ಪೂರ್ಣಗೊಳಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಹನ್ನೆರಡು ನಿಮಿಷ ಅಂತ ಹೇಳಿ ಕೊಟ್ಟಿದ್ದಾರೆ. ಆದರೆ ಪ್ರಶ್ನೆಯಲ್ಲಿ ಕೇಳಿರ್ತಕ್ಕಂಥದ್ದೇನು, ಅದು ತುಂಬಾ ಮುಖ್ಯವಾಗಿರುತ್ತೆ. ಏಕಮುಖವಾಗಿ ಚಲಿಸಿದರೆ, ಅವರು ಒಂದೇ ದಿಕ್ಕಿನಲ್ಲಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಆರಂಭಿಕ ಬಿಂದುವಿನಲ್ಲಿ ಸಂಧಿಸುತ್ತಾರೆ? ಸೊ ಆದ್ದರಿಂದ ನಾವು ಇಲ್ಲಿ ದತ್ತವನ್ನು ಬರೆದುಕೊಳ್ಳೋಣ. ಆರಂಭಿಕ ಬಿಂದುವಿನಲ್ಲಿ ಸೊ ಆರಂಭಿಕ ಬಿಂದುವಿನಲ್ಲಿ ಆರಂಭಿಕ ಬಿಂದುವಿನಲ್ಲಿ ಸಂಧಿಸಲು ಸಂಧಿಸುವ ನಿಮಿಷ ಸಂಧಿಸುವ ನಿಮಿಷ ಸಂಧಿಸುವ ನಿಮಿಷ ಬಂದ್ಬಿಟ್ಟು ಏನಾಗಿರುತ್ತೆ? ಸೊ ಆರಂಭಿಕ ಬಿಂದುವಿನಲ್ಲಿ ಅವರು ಸಂಧಿಸ್ತಕ್ಕಂಥ ನಿಮಿಷ ಬಂದ್ಬಿಟ್ಟು ಏನಾಗಿರುತ್ತೆ? ಸೊ ಅದು is equal to ಲಸ ಅ ಇಂಟು ಲಸ ಅ, ಆ ಎರಡು ಜೋಡಿ ಸಂಖ್ಯೆಗಳ ಲಸವನ್ನು ಕಂಡುಹಿಡಿದ್ರೆ ಮುಗೀತು. ಹದಿನೆಂಟು ಮತ್ತು ಹನ್ನೆರಡು ಈ ಎರಡರ ಜೋಡಿಯ ಸಂಖ್ಯೆ ಏನು ಲಸ ಮಾಡಿದ್ರೆ ನಮಗೆ ದೊರೆತಕ್ಕಂಥ ಉತ್ತರ ಏನಿದೇನೋ ಅದು ಆ ನಿಮಿಷ ಆಗಿರುತ್ತೆ. ಸೊ ಆದ್ದರಿಂದ ನಾವಿಲ್ಲಿ ಲಸ ಮಾಡ್ತಾ ಹೋಗೋಣ, ಹದಿನೆಂಟು ಮತ್ತು ಹನ್ನೆರಡು. ಸೊ ಹದಿನೆಂಟನ್ನು ನಾನು ಏನ್ ಮಾಡ್ತೀನಿ, ಅವಿಭಾಜ್ಯ ಅಪವರ್ತನಗಳನ್ನ ಬರೆದುಕೊಳ್ತೀನಿ. ಸೊ ಹದಿನೆಂಟು ಯಾವ ಮಗ್ಗಿಯಲ್ಲಿ ಬರುತ್ತೆ? ಸಮಸಂಖ್ಯೆಯಾಗಿದೆ. ಸೊ ಎರಡು ಒಂಬತ್ತಲೆ ಹದಿನೆಂಟು, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು. ಅದೇ ರೀತಿಯಾಗಿ ಹನ್ನೆರಡು, ಹನ್ನೆರಡನ್ನ ಅವಿಭಾಜ್ಯ ಅಪವರ್ತನ ಮಾಡಿದಾಗ ನಮಗೆ ದೊರೆತಕ್ಕಂತಹದ್ದು ಎರಡಾರಲೆ ಹನ್ನೆರಡು, ನಂತರ ಎರಡು ಮೂರಲೆ ಆರು, ಕೊನೆಯದಾಗಿ ಮೂರೊಂದ್ಲೆ ಮೂರು ಅಂತೇಳಿ ತೆಗೆದುಕೊಳ್ಳೋಣ. ಇದಾದ ನಂತರ ಹದಿನೆಂಟನ್ನು ನಾನು ಸರಳೀಕರಣ ಮಾಡ್ತಾ ಹೋಗ್ತೀನಿ ನೋಡಿ, ಎರಡು ಇಂಟು ಮೂರು ಇಂಟು ಮೂರು, ಅದೇ ರೀತಿಯಾಗಿ ಎರಡು ಇಂಟು ಎರಡು ಇಂಟು ಮೂರು ಆಗಿರುತ್ತೆ. ಇಲ್ಲಿ ನಮಗೆ ಈ ಸಂಖ್ಯೆ ಒಂದು ಮಸ. ಮಸ ಏನಾಗುತ್ತೆ ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಮಸ ಬಂದ್ಬಿಟ್ಟು ಎರಡು ಈ ಸಂಖ್ಯೆಯಲ್ಲೂ ಕೂಡ ಸಮ್ ಇದೆ, ಈ ಸಂಖ್ಯೆಯಲ್ಲೂ ಕೂಡ ಇದೆ. ಮೂರು ಈ ಸಂಖ್ಯೆಯಲ್ಲಿದೆ, ಈ ಸಂಖ್ಯೆಯಲ್ಲಿನೂ ಇದೆ. ನಾನೇನ್ ತೆಗೆದುಕೊಳ್ತೇನೆ ಆಗಿದ್ರೆ ಮಸ is equal to ಎರಡು ಇಂಟು ಮೂರು ಅಂತೇಳಿ ಪರಿಗಣನೆ ಮಾಡ್ತೇನೆ. ಇದರ ಮಸ ಆರು. ನಮಗೆ ಬೇಕಾಗಿರೋದು ಮಸ ಅಲ್ಲ, ಆದರೆ ಲಸ ಬೇಕು. ಈಗ ನಾವು ಲಸವನ್ನು ಫೈಂಡ್ ಔಟ್ ಮಾಡೋಣ. ಲಸ is equal to ಇಲ್ಲಿ ಎರಡು ಇಂಟು ಮೂರು ಇಂಟು ಮೂರು ಅಂತ ಇದೆ. ಎರಡು ಇಂಟು ಮೂರು ಇಂಟು ಮೂರು, ಈ ಎರಡನ್ನ ಸಾಮಾನ್ಯವಾಗಿ ಇದರಲ್ಲೇ ಪರಿಗಣನೆ ಮಾಡ್ತೇವೆ, ಈ ಮೂರನ್ನು ಸಾಮಾನ್ಯವಾಗಿ ಇದರಲ್ಲೇ ಪರಿಗಣನೆ ಮಾಡ್ತೇವೆ, ಉಳಿದಿದ್ದು ಎರಡು. ಈಗ ಇದು ಅಷ್ಟನ್ನು ಗುಣಾಕಾರ ಮಾಡಿದರೆ ಲಸ ದೊರೆಯುತ್ತೆ. ಎರಡು ಮೂರಲೆ ಆರು, ಆರು ಮೂರಲೆ ಹದಿನೆಂಟು, ಹದಿನೆಂಟು ಏಳೆ ಮೂವತ್ತಾರು. ಸೊ ಆದ್ದರಿಂದ ನಮಗೆ ಏನ್ ಗೊತ್ತಾಯ್ತು? ಸೋನಿಯಾ ಮತ್ತು ರವಿ ಸೋನಿಯಾ ಮತ್ತು ರವಿ ಆ ವೃತ್ತಾಕಾರದ ಕ್ರೀಡಾಂಗಣದಲ್ಲಿ ಮೂವತ್ತಾರು ನಿಮಿಷಗಳ ಮೂವತ್ತಾರು ನಿಮಿಷದಲ್ಲಿ ಮೂವತ್ತಾರು ನಿಮಿಷಗಳಲ್ಲಿ ಸಂಧಿಸುವರು. ಇದು ನಮಗೆ ಬೇಕಾಗಿರ್ತಕ್ಕಂಥ ಉತ್ತರ. ಇದು ಬಂದ್ಬಿಟ್ಟು ಅಭ್ಯಾಸ ಒಂದು ಪಾಯಿಂಟ್ ಒಂದು ಕೊನೆಯ ಪ್ರಶ್ನೆಯಾಗಿತ್ತು. ಇದೇ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಒಂದು ಪಾಯಿಂಟ್ ಎರಡಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಧನ್ಯವಾದಗಳು.